ಎಲ್ಲಿ ಬೇಕಲ್ಲಿ ನುಗ್ತಾರೆ, ಹೆಂಗೆ ಬೇಕಂಗೆ ನುಗ್ಕೊಂಡು ಹೋಯ್ತಾ ಇರ್ತಾರಷ್ಟೇ. ಬೆಂಗಳೂರಲ್ಲೂ ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಏನು ಮಾಡೋಣ, ಮಳೆ ಜೋರು ಬರ್ತಿಲ್ಲ, ಏನಿಲ್ಲ. ಬೆಂಗಳೂರಿಗೆ ನಾವು ಹೊಸಬ್ರು, ಆದರೆ ನಮ್ಮ ಥರ ಎಷ್ಟೋ ಜನ ಬೆಂಗಳೂರು ಬಂದು ನೋಡಿ ಹೆಂಗೆ ಹೋಯ್ತಾರೆ. ಒಂದು ಮೆಟ್ರೋ ಒಂದು ಓಪನ್ ಆಗಿಬಿಟ್ರೆ ಆಮೇಲೆ ಆರಾಮಾಗಿ ಟ್ರಾವೆಲ್ ಮಾಡೋಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಅವ್ರ ಜೊತೆ ಇದ್ದಾಗನೇ. ಫಸ್ಟು ಎತ್ತಿನ ಭುಜ ಹೋದಾಗ ನನ್ನ ಫಸ್ಟ್ ವ್ಲಾಗ್ ಮಾಡಿದ್ದು.
Happy journey, safe ಆಗಿ ಹೋಗಿ.
Bye sir, okay, bye bye.
Bye sir.
Welcome back to my another video. ಸುಮಾರು ದಿನ ಆದಮೇಲೆ ಒಂದು ವಿಡಿಯೋ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸದ್ಯಕ್ಕೆ ನಾನು ಬೆಂಗಳೂರಿನ ಒಂದು ಏರಿಯಾದಲ್ಲಿದ್ದೀನಿ. ಸೊ ಹೊಸ ಜಾಗ, ಹೊಸ ವೆದರು. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಬೆಂಗಳೂರು ಒಂದು ರೌಂಡ್ ಹೊಡ್ಕೊಬರೋಣ ಅಂತ. ಬೆಂಗಳೂರೆಲ್ಲ ಆಗಲ್ಲ, ಇಲ್ಲೇ ಹತ್ರದಲ್ಲಿ ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಜಯನಗರ ಅಂತಿದೆ. ಅಲ್ಲೊಬ್ಬ ಫ್ರೆಂಡ್ನ ಮೀಟ್ ಮಾಡ್ಕೊಬರ್ಬೇಕು. ಸೊ ಹೋಗ್ತಾ ಇದ್ದೀನಿ. ಏನು ಟ್ರಾಫಿಕ್ ಗುರು ಬೆಂಗಳೂರು, ಎಲ್ಲಿ ಬೇಕಲ್ಲಿ ನುಗ್ತಾರೆ, ಹೆಂಗೆ ಬೇಕಂಗೆ ನುಗ್ಕೊಂಡು ಹೋಯ್ತಾ ಇರ್ತಾರಷ್ಟೇ. ಬೆಂಗಳೂರಿಗೆ ನಾವು ಹೊಸಬ್ರು, ಆದರೆ ನಮ್ಮ ಥರ ಎಷ್ಟೋ ಜನ ಬೆಂಗಳೂರು ಬಂದು ಇಲ್ಲೇ ಕೆಲಸ ಮಾಡ್ಕೊಂಡಿರ್ತಾರೆ. ಸೊ ನೋಡೋಣ, ಹೊಸ ಜಾಗ, ಹೊಸ ಕೆಲಸ ಎಲ್ಲ ಹೆಂಗಿರುತ್ತೆ ಬ್ಯಾಂಗ್ಳೂರಲ್ಲಿ ಅಂತ. ಸೊ ಸದ್ಯಕ್ಕೆ ಜಯನಗರ ಹೋಗೋ ಪ್ಲ್ಯಾನು. ಇವತ್ತು ನಾನಿರೋದು ಯಾವುದು ಹೊಸ ರೋಡು, ಹೊಸ ರೋಡು ಸಿಗ್ನಲ್ ಹತ್ರ. ಸೊ ಈ ಕಡೆ ಲೆಫ್ಟಿಗೆ ಹೋದರೆ ಎಲೆಕ್ಟ್ರಾನಿಕ್ ಸಿಟಿ, ರೈಟಿಗೆ ಹೋದರೆ ಕೂಡ್ಲು ಗೇಟು, ಆ ಥರ ಏನೇನೋ ಸುಮಾರು ಊರುಗಳಿದ್ದಾವೆ. ಸೊ ಸದ್ಯಕ್ಕೆ ನಾವು ಜಯನಗರದ ಕಡೆ ಹೋಗೋಣ. ಸೊ ಫಸ್ಟ್ ಇಲ್ಲಿ ಬೆಂಗಳೂರಲ್ಲಿ ಮ್ಯಾಪ್ ಇಲ್ಲ ಅಂದ್ರೆ ಆಗಲ್ಲ. ಸೊ ಫಸ್ಟು ಮ್ಯಾಪ್ ಹಾಕೋಬೇಕೀಗ. ಮುಂದೆ ಎಲ್ಲಾದರೂ ಸಿಗ್ನಲಲ್ಲಿ ಲೆಫ್ಟಿಗೆ ತಗೊಂಡು ಮ್ಯಾಪ್ ಗೀಪು ಹಾಕೊಳ್ಳೋಣ, ಓಕೆನಾ? ಹ್ಞೂ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇದೆ. ಇಲ್ಲ ಅಂದರೆ ಈ ರೋಡಲ್ಲಿ ಹೆವಿ ಅಂದರೆ ಹೆವಿ ಟ್ರಾಫಿಕ್ ಇರುತ್ತೆ. ಸೊ ಸದ್ಯಕ್ಕೆ ಮುಂದೆ ಎಲ್ಲಾದರೂ ಒಂದು ಕಡೆ ಮ್ಯಾಪ್ ಹಾಕೋಬೇಕೀಗ. ಆಲ್ರೆಡಿ ಸರ್ಚಿಂಗಲ್ಲೇ ಇದೆ. ಸೊ ಬರೋದಾರಿ ಪರಪ್ಪನ ಅಗ್ರಹಾರ ಅನ್ನೋ ಒಂದು ಪ್ಲೇಸ್ ಮೇಲೆ ಬಂದಿದ್ದರಿಂದ ಅಲ್ಲಿ ಸಿಗ್ನಲ್ ಯಾವಾಗಲೂ ಕಟ್ಟಾಗುತ್ತೆ, ಇಲ್ಲಿ ನೆಟ್ವರ್ಕೇ ಇರಲ್ಲ. ಸೊ ಈಗ ನೆಟ್ವರ್ಕು ರೀಸ್ಟಾರ್ಟ್ ಕೊಟ್ಟಿದ್ದೀನಿ.
ಓಕೆ, ಊ ಹತ್ತು ಕಿಲೋಮೀಟ್ರ್ ಇದೆ ನಾನು ಹೋಗ್ತಿರೋ ಪ್ಲೇಸು. ಸೊ ಮ್ಯಾಪ್ ಹಾಕೊಳ್ಳೋಣ, ಇನ್ನೊಂದು ಸತಿ ರೀವೆರಿಫಿಕೇಷನ್ ಮಾಡ್ಕೊಳ್ಳೋಣ ಅದೇ ಪ್ಲೇಸಾ ಅಂತ. ಓಕೆ, ಜಯನಗರ ಜನರಲ್ ಹಾಸ್ಪಿಟಲ್. ಅಲ್ಲಿ ನನ್ನ ತಮ್ಮ ಒಬ್ಬ ಇದ್ದಾನೆ, ಹುಷಾರಿಲ್ಲ, ಹಂಗಾಗಿ ಹಾಸ್ಪಿಟ್ಲಲ್ಲಿದ್ದಾನೆ. ಸೊ ಅವನೋಗಿ ಮಾತಾಡ್ಸ್ಕೊ ಬರೋಣ. ಓಕೆ, ಸೊ ಮೊಬೈಲ್ ಹೋಲ್ಡ್ರಿಗೆ ಹಾಕೊಳ್ಳೋಣ. ಇನ್ನೇನು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ. ಈ ಸೆಂಟರ್. ಸೊ ಈ ಕಡೆ ಹೆಂಗೆ ಬೇಕು ಹಂಗೆ ನುಗ್ತಾ ಇರ್ತಾರೆ, ನೋಡ್ಕೊ ಹೋಗ್ಬೇಕಷ್ಟೆ ಸಿಗ್ನಲ್ ಹಾಕ್ಕೊಂಡು. ಸೊ ಹೆಚ್ಚು ಕಮ್ಮಿ ಈಗ ಎಷ್ಟು ಕಿಲೋಮೀಟರ್, ಟೆನ್ ಕಿಲೋಮೀಟರ್ಸ್ ಇದೆ. ಸಿಕ್ಸ್ ಹಂಡ್ರೆಡ್ ಆದಮೇಲೆ ರೈಟಿಗೆ ತೋರಿಸ್ತಿದೆ. ಬೆಂಗಳೂರಲ್ಲಿ ಗಾಡಿ ಓಡಿಸೋದೇ ಹಿಂಸೆ ಗುರು, ಆದರೆ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರೋದ್ರಿಂದ ಆರಾಮಾಗಿ ಹೋಗ್ಬೋದು. ಹ್ಞೂ ನೋಡಿ ಹೆಂಗೆ ಹೋಯ್ತಾರೆ. ಬಟ್ ನಮಗೆಲ್ಲ ಅಷ್ಟೊಂದು ಫಾಸ್ಟಾಗೆಲ್ಲ ಹೋಗೋಕ್ಕೆ ಗೊತ್ತಾಗಲ್ಲ. ಈಗ ಸ್ಟ್ರೈಟಾಗಿ ಒಂದು ನಾಲ್ಕು ನಾಲ್ಕು ಕಿಲೋಮೀಟ್ರ್ ಹೋದ್ಮೇಲೆ ಒಂದು ಡಿವಿಯೇಷನ್ ಸಿಗುತ್ತೆ. ಈ ಕಡೆ ಎಲ್ಲ ಇನ್ನೂ ಮೆಟ್ರೋ ಓಪನ್ ಆಗಿಲ್ಲ ಅನಿಸುತ್ತೆ. ಈ ಕಡೆ ಎಲ್ಲ ಮೆಟ್ರೋ ಏನಾದ್ರು ಓಪನ್ ಆದರೆ ಆರಾಮಾಗಿ ಬರ್ಬೋದು. ಬಸ್ಸಲ್ಲಿ ನೀವೇನಾದ್ರು ಮೆಜೆಸ್ಟಿಕ್ಕಿಂದ ಈ ಕಡೆ ಎಲ್ಲ ಬರಬೇಕು ಅಂದರೆ ಹೆಚ್ಚು ಕಮ್ಮಿ ಒಂದರಿಂದ ಒಂದೂವರೆ ಗಂಟೆ ತಗೊಳುತ್ತೆ. ಒಂದು ಮೆಟ್ರೋ ಒಂದು ಓಪನ್ ಆಗಿಬಿಟ್ರೆ ಆಮೇಲೆ ಆರಾಮಾಗಿ ಟ್ರಾವೆಲ್ ಮಾಡೋಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ಇದಕ್ಕೆ ನಾವು ಲೆಫ್ಟ್ ತಗೋಬೇಕು, ಇನ್ನೊಂದು ಹಂಡ್ರೆಡ್ ಮೀಟರ್ಸಲ್ಲಿ ಅಂತ ತೋರಿಸ್ತಾ ಇದೆ. ಇಲ್ಲಿ ಬಿ ಟಿ ಎಮ್ ರೂಪೇನ ಅಗ್ರಹಾರ. ಲೆಫ್ಟ್ ತಗೊಳ್ಳೋಣ. ಏನು ಟ್ರಾಫಿಕ್ ಗುರು, ಎಲ್ಲ ಬೇಕಂಗೆ ನುಗ್ತಾರೆ, ಏನು ಮಾಡೋದು ಹೇಳಿ. ನಮ್ಮೂರಲ್ಲಾಗಿದ್ದಿದ್ರೆ ಒಂದು ಹತ್ತು ಕಿಲೋಮೀಟ್ರ್ ಹೋಗೋಕ್ಕೆ ಒಂದು ಹತ್ತು ನಿಮಿಷ, ಇಲ್ಲ ಮ್ಯಾಕ್ಸಿಮಮ್ ಒಂದು ಹದಿನೈದು ನಿಮಿಷ. ಇಲ್ಲಿ ಹತ್ತು ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಅರ್ಧ ಮುಕ್ಕಾಲು ಗಂಟೆ, ಒಂದು ಗಂಟೆ ಆದರೂ ಆಯಿತು. ಸೊ ನೋಡೋಣ, ಇದು ಯಾವುದೋ ಒಳಗಡೆ ದಾರಿಲಿ ಕರ್ಕೊಯ್ತಿದೆ, ಇದರಲ್ಲಾದರೂ ಬೇಗ ಹೋಗಿ ರೀಚ್ ಆಗ್ಬೋದಾ ಅಂತ. ಏನು ಗುರು ಇದು, ಇವರು ಒಂದು ಸಿಗ್ನಲ್ ದಾಟ್ತಿದ್ದಂಗೆ ಇನ್ನೊಂದು ಸಿಗ್ನಲಲ್ಲಿ ಬಂದು ಸಿಕ್ಕಾಕಬೇಕು. ಹ್ಞೂ ಏನು ಮಾಡೋಣ ಹೇಳಿ. ತಮಿಳ್ನಾಡಲ್ಲಿ ಸೈಕ್ಲೋನ್ ಬಂದಿರೋದ್ರಿಂದ ಇಲ್ಲಿ ವೆದರ್ ಫುಲ್ಲು ಚೇಂಜ್ ಆಗಿದೆ. ಈಗ ಎಷ್ಟು ಟೈಮ್ ಎಷ್ಟಾಯಿತು ಅಂತಲೇ ಗೊತ್ತಲ್ಲ, ಒಂದು ಚೂರು ಬಿಸಿಲಿಲ್ಲ ಕರೆಕ್ಟಾಗಿ. ನೋಡಿ ಹೆಚ್ಚು ಕಮ್ಮಿ ಈಗ ಹನ್ನೆರಡುವರೆ ಆಯಿತು. ಆದರೂ ವೆದರ್ ನೋಡಿದ್ರೆ ಒಳ್ಳೆ ಬೆಳಿಗ್ಗೆ ಒಂದು ಏಳು ಗಂಟೆ ಥರ ಇದೆ. ಚಳಿ ಬೇರೆ, ನಿನ್ನೆಲ್ಲ ನೈಟ್ ಸ್ವಲ್ಪ ಮಳೆ ಬೇರೆ ಬಂದಿದೆ ಈ ಕಡೆ.
ಟ್ರಾಫಿಕಲ್ಲಿ ಗಾಡಿ ಓಡ್ಸೋಕ್ಕೆ ಏನೇ ಅದು ಕಷ್ಟನೇ. ಬರೀ ಸ್ಕೂಟಿ ಅಂತವು ಅಥವಾ ಎಲೆಕ್ಟ್ರಿಕ್ ವೆಹಿಕಲ್ ಏನಾರು ಇದ್ದರೆ ಈಸಿ. ಗೇರ್ ಗಾಡಿ ಎಲ್ಲ ಇದ್ದರೆ ಗೇರ್ ಚೇಂಜ್ ಮಾಡಿ ಮಾಡಿ ಮಾಡಿನೇ ಸುಸ್ತಾಗ್ಬಿಡುತ್ತೆ. ಯಾವುದು ಪವರ್ ಸ್ಟೋರ್, ಎಲ್ಲ ಹೆಲ್ಮೆಟ್ಸು ಸೈಕಾಗಿದೆ. ಹ್ಞೂ ಸಿಗ್ನಲ್ ಬಿಡುತ್ತು. ಇನ್ನೊಂದು ಸಿಕ್ಸ್ಟಿ ಮೀಟರ್ ಹೋದ್ಮೇಲೆ ರೈಟಿಗೆ ಹೋಗ್ಬೇಕು. ಇನ್ನೂ ಒನ್ ಪಾಯಿಂಟ್ ಏಯ್ಟ್ ಕಿಲೋಮೀಟ್ರ್ ಇದೆ. ರೀಚ್ ಆಗೋಕ್ಕೆ ಅರೌಂಡು ಫೈವ್ ಮಿನಿಟ್ಸ್ ಅಂತ ಹೇಳ್ತಿದೆ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಸೊ ನಾವೀಗ ರೈಟ್. ಸದ್ಯಕ್ಕೆ ಸಾರ್ವಜನಿಕ ಆಸ್ಪತ್ರೆ ಜಯನಗರ, ಬೆಂಗಳೂರು. ಸೊ ಇದೇ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರೋದು ಅನಿಸುತ್ತೆ. ಸೊ ಹೋಗಿ ಮಾತಾಡ್ಸ್ಕೊಂಡು ಬರೋಣ. ಬೆಂಗಳೂರಲ್ಲೂ ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಏನು ಮಾಡೋಣ, ಮಳೆ ಜೋರು ಬರ್ತಿಲ್ಲ, ಏನಿಲ್ಲ, ನಿಧಾನಕ್ಕೆ ಉದುರ್ತಾ ಇದೆ. ಫಸ್ಟೇ ಬೆಂಗಳೂರು ಫುಲ್ ಚಳಿ ಆಗಿತ್ತು. ಸೊ ಈಗ ಮಳೆ ಬಂದು ಒಳ್ಳೆ ಹಬ್ಬ ಹಬ್ಬ ಆದಂಗೆ ಆಯಿತು. ಇಲ್ಲೊಂದು ಸ್ಟಾಪ್ ಸಿಗ್ನಲ್ಲ. ಬೆಂಗಳೂರಿಗೆ ಬಂದರೆ ಅಂತೂ ಇಂತೂ ಮಳೆನೂ ನೋಡ್ದಂಗೆ ಆಯಿತು. ಬೆಂಗಳೂರಲ್ಲಿ ಮಳೆ ಬಂದರೂ ತೊಂದರೆ ಇಲ್ಲ, ಟ್ರಾಫಿಕ್ ಏನು ಕಮ್ಮಿ ಇಲ್ಲ. ಮಳೆ ಇರಲಿ ಬಿಸಿಲಿರಲಿ, ಟ್ರಾಫಿಕ್ ಟ್ರಾಫಿಕ್ಕೇ ಯಾವಾಗಲೂ. ಈಗ ಜಯನಗರದಲ್ಲಿ ಹೋಗಿ ತಮ್ಮನ್ನು ಮೀಟ್ ಮಾಡ್ಕೊ ಒಂದಾಯಿತು. ನಮ್ಮ ಬ್ರದರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವನ್ನ ಮೀಟ್ ಮಾಡ್ಕೊ ಬಂದಾಯಿತು. ಈಗ ಇನ್ನೊಬ್ಬರು ನನ್ನ ಜೊತೆ ಒಬ್ಬರು ಕೆಲಸ ಮಾಡ್ತಿರೋ ಕೊಲೀಗು, ಅವ್ರನ್ನ ಮೀಟ್ ಮಾಡೋಕೆ ಹೋಗ್ತಾಯಿದ್ದೀನಿ. ಅವ್ರ ಲೊಕೇಶನ್ಗೆ ಇನ್ನೊಂದು ಸಿಕ್ಸ್ ಫಿಫ್ಟಿ ಮೀಟರ್ಸ್ ಇದೆ. ಸೊ ಹೆಂಗೆ ಹೋಗೋದು? ಸೊ ಈಗ ಸದ್ಯಕ್ಕೆ ಬನಶಂಕರಿ ರೀಚ್ ಆಗಿದ್ದೀವಿ. ಅಲ್ಲೋಗಿ ನಮ್ಮ ಒಬ್ಬರು ಎಚ್ ಕೆ ಎಸ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಒಬ್ಬರು ಸರ್ ಇದ್ದರು. ನಾನು ಅವರು ಒಂದೇ ರೂಮ್ಮೇಟು. ಸೊ ಅವ್ರನ್ನ ಈಗ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಇನ್ನೊಂದು ಫೋರ್ ಫಿಫ್ಟಿ ಮೀಟರ್ಸ್ ಇದೆ. ಸೊ ಹೋಗಿ ಅವ್ರನ್ನ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ. ಅವ್ರನ್ನ ಮೀಟ್ ಮಾಡಿದ್ದು ಸುಮಾರು ಒಂದು ಎರಡು ವರ್ಷ ಆಯಿತು. ಆ್ಯಕ್ಚುಲಿ ನಾನು ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಅವ್ರ ಜೊತೆ ಇದ್ದಾಗನೇ. ಫಸ್ಟು ಎತ್ತಿನ ಭುಜ ಹೋದಾಗ ನನ್ನ ಫಸ್ಟ್ ವ್ಲಾಗ್ ಮಾಡಿದ್ದು. ಸೊ ಆ ಪರ್ಸನ್ನ ಇವತ್ತು ನಾನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೂ ಪರಿಚಯ ಮಾಡಿಸ್ತೀನಿ. ಟೀಚರು, ಬಟ್ ಇವಾಗ ಈಗ ಇಲ್ಲೊಂದು ಬೆಂಗಳೂರಲ್ಲಿ ಒಂದು ಪ್ರಿನ್ಸಿಪಲ್ ಪೋಸ್ಟ್ ಆಗಲಿ ವರ್ಕ್ ಮಾಡ್ತಾ ಇದ್ದಾರೆ.
ಮಾಜಿ ಉದ್ಯೋಗಿ,
ಅವ್ರನ್ನ ಮೀಟ್ ಮಾಡಿದ್ದು ತುಂಬ ಖುಷಿ ಇದೆ.
ಏಯ್, ನಮ್ಮ ಹಳೆ ಸ್ನೇಹಿತರು.
Happy journey, safe ಹೋಗಿ.
Bye sir, okay, bye bye.
Bye sir.
So ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಆಗುತ್ತೆ. ಇನ್ನೇನಿದ್ರು ಇನ್ನೊಂದು ಹದಿನಾರು ಕಿಲೋಮೀಟ್ರ್ ಹೋಗ್ಬೇಕು. ಸೊ ಅಲ್ಲಿಗೆ ಹೋಗಿ ಇನ್ನೇನು ರೀಚ್ ಆದರೆ ಆಲ್ಮೋಸ್ಟ್ ಒಂದು ಐದು ಐದೂವರೆ ಆಯಿತು ಟೈಮ್ ಈಗ. Okay sir, bye. Okay, ಇನ್ನು ನಮ್ಮ ಜರ್ನಿ ಇಲ್ಲಿ ಮುಗಿಸೋಣ. Take care, bye bye. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.